ನೀವು ನೋಡಿರ್ತೀರಿ, ವಾರಕ್ಕೆರಡು ಡಯಾಲಿಸಿಸ್ ಮಾಡಿಸ್ಕೋತಾ ಇರ್ತಾರೆ. ಯಾಕೆ ಡಯಾಲಿಸಿಸ್ ಮಾಡಿಸ್ಕೋತಾರೆ ಅಂದ್ರೆ ಕಿಡ್ನಿ ಫೇಲ್ಯೂರ್ ಆಗಿರುತ್ತೆ. ದೇವರು ನಮ್ಗೆ ಎರಡು ಕಿಡ್ನಿ ಕೊಟ್ಟಿರ್ತಾನೆ. ಒಬ್ಬ ಮನುಷ್ಯ ನೂರು ವರ್ಷ ಬದುಕಲಿಕ್ಕೆ ಒಂದು ಕಿಡ್ನಿ ಸಾಕು. ತುಂಬಾ ಜನ ಕಿಡ್ನಿ ಫೇಲ್ಯೂರ್ ಆಯ್ತು ಅಂದ್ರೆ ನಿಮ್ಮ ಕಿಡ್ನಿ ನಿಮ್ಮ ದೇಹದ ಕಲ್ಮಶಗಳನ್ನ ಹೊರಗೆ ಹಾಕುವಂತ ಆರ್ಗನ್ನು, ಯೂರಿಯಾ ಮತ್ತೆ ಕ್ರಿಯಾಟಿನಿನ್ನ ಕ್ಲಿಯರ್ ಮಾಡುವಂತ ಆರ್ಗನ್ನು ಅದು ಮಾಡ್ತಾ ಇಲ್ಲ. ಅದನ್ನೇ ನಾವು ಕಿಡ್ನಿ ಫೇಲ್ಯೂರ್ ಅನ್ನೋದು. ಇದಕ್ಕೆ ಬಹಳ ಮುಖ್ಯವಾದ ಕಾರಣ ನಿಮ್ಮ ಅನ್ಕಂಟ್ರೋಲ್ಡ್ ಡಯಾಬಿಟಿಸು, ನಿಮ್ಮ ಅನ್ಕಂಟ್ರೋಲ್ಡ್ ಬ್ಲಡ್ ಪ್ರೆಷರ್, ಇವೆರಡು ಕಾರಣದಿಂದ. ಅಥವಾ ಟಾಕ್ಸೇಮಿಯಾ ಅಂತೀವಿ ನಾವು. ಯಾವುದೇ ಒಂದು ಕಾಯಿಲೆಗೆ ಅಡ್ಮಿಟ್ ಆಗಿ ನಿಮ್ಮ ಟಾಕ್ಸಿಕ್ ಅಂದ್ರೆ ನಿಮ್ಮ ದೇಹದ ನಂಜು ಜಾಸ್ತಿ ಆದಾಗೆ ನೀವು ಕಿಡ್ನಿ ಫೇಲ್ಯೂರ್. ಈ ಕಿಡ್ನಿ ಫೇಲ್ಯೂರ್ನಲ್ಲಿ ಎರಡು ವಿಧ, acute renal failure and chronic. Acute renal ಫೇಲ್ಯೂರ್ಗೆ ಬಿಗಿನಿಂಗ್ನ treatment ಕೊಟ್ಟು ನಿಮ್ಗೆ ಟೆಂಪರರಿ ಡಯಾಲಿಸಿಸ್ ಮಾಡಿದ್ರೆ ನಿಮ್ ಕಿಡ್ನಿಗಳು ನಾರ್ಮಲ್ ಆಗ್ತವೆ, ರಿಕವರಿ ಆಗ್ತವೆ. ಆದ್ರೆ ನಿಮ್ಮ ಕ್ರಾನಿಕ್ ಕಿಡ್ನಿ ಫೇಲ್ಯೂರ್ನಲ್ಲಿ ನಿಮ್ಗೆ ನಿರಂತರ ಡಯಾಲಿಸಿಸ್ ಬೇಕಾಗುತ್ತೆ. ಹಂಗ ಆಗ್ಬಾರ್ದು ಅಂದ್ರೆ ನಿಮ್ಮ ಬಿ ಪಿ ಮತ್ತೆ ನಿಮ್ಮ ಡಯಾಬಿಟಿಸ್ ಒಳ್ಳೆ ಟ್ರೀಟ್ಮೆಂಟ್ ತಗೋಬೇಕು ಯಾವಾಗಲೂ ಕೂಡ. ಸೊ ಅದಲ್ಲದೆ ನೀವು ವೈದ್ಯರ ಸಲಹೆ ತಗೋಬೇಕು. ಎಷ್ಟೋ ಸಾರಿ ನಾವು ಬಿ ಪಿ ಟ್ರೀಟ್ಮೆಂಟ್ ಹಾಕಿ ಕಳಿಸಿರ್ತೀರಿ. ಅನ್ಫಾರ್ಚುನೇಟ್ಲಿ ಮೊನ್ನೆ ತಾನೇ ನನ್ನ ಒಂದು ಪೇಷಂಟು ಮೂವತ್ತಾರು ವರ್ಷದವನು, ಅವನಿಗೆ ಬಿ ಪಿ ಬಂದಿರುತ್ತೆ. ಅದನ್ನ ನಾವು ಎಸೆನ್ಷಿಯಲ್ ಹೈಪರ್ ಟೆನ್ಷನ್ ಅಂತೀವಿ, ಪ್ರೈಮರಿ ಬಿ ಪಿ ಅಂತೀವಿ. ಆ ಮನುಷ್ಯ ಸ್ವಲ್ಪ ದಿನ ತಗೊಂಡು ಯಾರ್ದೋ ಮಾತು ಕೇಳಿ ಬಿ ಪಿ ಮಾತ್ರ ನಿಲ್ಸಿ ಯಾವುದೋ ಊರ್ನಾಗ ಒಂದು ಬಳೆ ಹಾಕ್ತಾರೆ. ಬಳೆ ಹಾಕಿದ್ರೆ ಅದರಿಂದ ಬಿ ಪಿ ಕಂಟ್ರೋಲ್ ಆಗುತ್ತೆ ಅಂತ ಬಳೆ ಹಾಕ್ಸ್ಕೊಂಡು ಟ್ರೀಟ್ಮೆಂಟ್ ಬಿಟ್ಟು ಇವತ್ತು ಕಿಡ್ನಿ ಫೇಲ್ಯೂರ್ನಾಗೆ ಡಯಾಲಿಸಿಸ್ ಮಾಡಿಸ್ಕೊತಾ ಇದ್ದಾನೆ. ಅಂಡ್ ನಿಮ್ ಕಿಡ್ನಿ ಫೇಲ್ಯೂರ್ ಆದ್ರೆ the best treatment is kidney transplant. ಯಾರಾದರೂ ನಿಮ್ಮ ಮನೆಯವರು, ನಿಮ್ಮ ಸಂಬಂಧಿಕರು ಕಿಡ್ನಿ ಡೊನೇಟ್ ಮಾಡಿದ್ರೆ ಮಾಡಬಹುದು. ಆ ಕಿಡ್ನಿ ನಿಮ್ಗೆ ಹಾಕ್ಸ್ಕೊಂಡ್ರೆ ಇದ, ಅಥವಾ ನೀವು ರಿಜಿಸ್ಟರ್ ಮಾಡಿಸಿ ನಿಮ್ಹಾನ್ಸ್ನಲ್ಲಿ ಅಥವಾ ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಡಾವರ್ ಟ್ರಾನ್ಸ್ಪ್ಲಾಂಟ್, ಯಾವುದಾದ್ರೂ ಆಕ್ಸಿಡೆಂಟ್ ಆದ ವ್ಯಕ್ತಿಯ ಕಿಡ್ನಿನ ನಿಮಗೆ ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು. ತುಂಬಾ ಜನ ಡಾಕ್ಟ್ರೇ ನನ್ಗೆ ಐವತ್ತು ಲಕ್ಷ ಆದ್ರೂ ಪರವಾಗಿಲ್ಲ, ಯಾರ್ದನ್ನ ಕಿಡ್ನಿ ಕೊಡಿಸಿ ಅಂತಾರೆ. ಆದ್ರೆ ಲೀಗಲಿ ಪರ್ಮಿಷನ್ ಇಲ್ಲ. ಮೊದ್ಲಿತ್ತು ಕಿಡ್ನಿ ವ್ಯವಹಾರ ಅಥವಾ ಕಿಡ್ನಿ ದಂಧೆ ನಡೆದ ಮೇಲೆ ಅದನ್ನ ಬ್ಯಾನ್ ಮಾಡಿದ್ದಾರೆ. ನಿಮ್ಮ ಹತ್ರ ತುಂಬಾ ದುಡ್ಡಿದ್ರೆ ಸಿಂಗಪೂರ್ ಅಥವಾ ಶ್ರೀಲಂಕಾಗೆ ಹೋದ್ರೆ ನೀವು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಂಡ್ ಬರ್ಬೋದು. ಆದ್ರಿಂದ ದಯವಿಟ್ಟು ನಿಮ್ಮಲ್ಲೇ ಇಲ್ಲೇ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಬೇಕಾದಷ್ಟು ಹಾಸ್ಪಿಟ್ಲ್ಗಳು ಮಾಡ್ತಾರೆ. ಟೀಚಿಂಗ್ ಹಾಸ್ಪಿಟಲ್, ರಾಮಯ್ಯ, ಕೆಂಪೇಗೌಡ, ಅನೇಕ ಇಂಥ ಹಾಸ್ಪಿಟಲ್ಗಳಲ್ಲಿ ಮಾಡ್ತಾರೆ. ಆದರೆ ನಿಮ್ಗೆ ರಿಲೇಟಿವ್ ಡೋನರ್ ಇದ್ರೆ ಮಾತ್ರ ಅದು ಸಾಧ್ಯ. ಅದು ಮಾಡಿಸ್ಕೋಬೇಕಾದ್ರೆ ಮೂರುವರೆಯಿಂದ ನಾಲ್ಕೂವರೆ ಲಕ್ಷ ಖರ್ಚಿಗೆ ಬರ್ಬೋದು. ನೀವು ಹೊರಗಡೆ ಹೋದ್ರೆ ಐವತ್ತು ಲಕ್ಷ, ಒಂದು ಕೋಟಿ ರೂಪಾಯಿ ಖರ್ಚಾಗತ್ತೆ. ಅದರಿಂದ ದಯವಿಟ್ಟು ನಿಮ್ಮ ಕಿಡ್ನಿಯನ್ನು ಕಾಪಾಡ್ಕೊಳ್ಳಿ. ಎಲ್ಲೋ ಒಂದ್ ಕಡೆ ಜನ ಹೇಳ್ತಾರೆ ನಮ್ಗೆ ಅಲೋಪತಿ ಡ್ರಗ್ಸ್ ಬಹಳ ಸೈಡ್ ಎಫೆಕ್ಟ್, ಅದು ನಮ್ಗೆ ಗೊತ್ತಿದೆ. ಅನ್ನೆಸರಿ ಪೇನ್ ಕಿಲ್ಲರ್ಸ್ನ ನಮ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ನೀವು ತಗೊಂಡ್ರೆ ಡೈಕ್ಲೋಫೆನಾಕ್ ಸೋಡಿಯಂ ಅಂತ ಮಾತ್ರೆಗಳಿಂದ ನಿಮ್ಮ ಕಿಡ್ನಿ ಫೇಲ್ಯೂರ್ ಆಗುತ್ತೆ. ತುಂಬಾ ಜನ ಆಲ್ಟರ್ನೇಟಿವ್ ಸಿಸ್ಟಮ್ ಆಫ್ ಮೆಡಿಸಿನ್, ಅವ್ರ್ಯಾರೋ ಕಷಾಯ ಕೊಟ್ರು, ಇವ್ರ್ಯಾರೋ ಇದು ಕೊಟ್ರು ಅಂತ ದಯವಿಟ್ಟು ಅನ್ಕ್ವಾಲಿಫೈಡ್ ಡಾಕ್ಟರ್ಸ್ ಎಲ್ಲ ಕಡೆ ಇರ್ತಾರೆ, ಆಯುರ್ವೇದ ಒಳಗಿರ್ತಾರೆ, ಹೋಮಿಯೋಪತಿ ಒಳಗಿರ್ತಾರೆ, ನಮ್ಮಲ್ಲೂ ಇರ್ತಾರೆ. ಕ್ವಾಕ್ಸ್ ಕಡೆಯಿಂದ ಟ್ರೀಟ್ಮೆಂಟ್ ತಗೋಬೇಡಿ. ಕ್ವಾಲಿಫೈಡ್ ಡಾಕ್ಟರ್ ಕಡೆಯಿಂದ ಟ್ರೀಟ್ಮೆಂಟ್ ತಗೊಂಡು ಅವರ ಅಡ್ವೈಸನ್ನು ಫಾಲೋ ಮಾಡಿದರೆ ನಿಮ್ಮ ಕಿಡ್ನಿ ಉಳಿಯುತ್ತೆ.